ನಾ ಕಂಡ ಶ್ರೀ ಕ್ಷೇತ್ರ ದುರ್ಗಾಸ್ಥಳದ ರಾಮದುರ್ಗ ಗುರುಗಳು. ನಾ ಕಂಡ ಕರುಣಾಮಯಿ ಗುರುಗಳು ಇವರು. ಜಾತಿ ಭೇದಗಳು ಮೇಲು ಕೀಳುಗಳನ್ನು ಮೀರಿ ನಿಂತ ಮಹಾನುಭಾವರಿವರು. ಬಡವರ ಕಣ್ಣಿನ ಕಣ್ಣೀರ ಅಂಚಿನ ನೋವಿಗೆ ಪರಿಹಾರ ಕೊಟ್ಟ ಪರಮಾತ್ಮರು ಇವರು. ಬರೀ ಕಣ್ಣಿನ ನೋಟದ ದೃಷ್ಟಿಯಿಂದಲೇ ಬಡವರ ಕಷ್ಟಗಳಿಗೆ ಪರಿಹಾರ ನೀಡುವ ಪರಮ ಪರಮ ಪೂಜ್ಯರಿವರು. ಎಷ್ಟೋ ಬಡ ಮಕ್ಕಳಿಗೆ, ಎಷ್ಟೋ ಅನಾಥಾಶ್ರಮಗಳಿಗೆ ಕಷ್ಟ ಎಂದು ಬಂದ ಭಕ್ತರಿಗೆ ಹಣದ ರೂಪದಲ್ಲಿ, ದವಸ ಧಾನ್ಯಗಳ ರೂಪದಲ್ಲಿ ಮತ್ತು ತವರು ಮನೆ ಇಲ್ಲದ ಹೆಣ್ಣು ಮಕ್ಕಳಿಗೆ ಸೀರೆ ಮತ್ತು ಬಾಗಿಣವನ್ನು ಕೊಟ್ಟು ಅಣ್ಣನ ರೂಪದಲ್ಲಿ, ತಂದೆಯ ರೂಪದಲ್ಲಿ, ತಾಯಿ ಜಗನ್ಮಾತೆಯ ರೂಪದಲ್ಲಿ ಸಲಹುವ ನಮ್ಮ ಕರುನಾಡ ತವರು ಇವರು. ಅಣ್ಣ ತಮ್ಮಂದಿರು ಒಗ್ಗಟ್ಟು ಮತ್ತು ಬಾಂಧವ್ಯ ಹೇಗಿರಬೇಕು ಎಂದು ಜಗತ್ತಿಗೆ ತಿಳಿಸಿಕೊಟ್ಟ ಒಗ್ಗಟ್ಟಿನ ಒಡೆಯರು ಇವರು. ತಂದೆ ತಾಯಿ ಮೊದಲ ದೇವರೆಂದು ಸಾರಿದ ಸಹೃದಯರಿವರು. ಹಂಚಿ ತಿನ್ನುವುದರಲ್ಲಿ ವಂಚನೆಯನ್ನು ಮಾಡಬಾರದು ಎಂದು ತಿಳಿಸಿಕೊಟ್ಟ ನನ್ನ ಅಚ್ಚುಮೆಚ್ಚಿನ ಗುರುಗಳು ಇವರು. ಸಾಧಾರಣರಲ್ಲಿ ಸಾಧಾರಣರಂತೆ, ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಉಡುಗೆ ತೊಡುಗೆಯನ್ನು ಹೊಂದಿರುವ, ಐಷಾರಾಮಿಯ ಆಸೆಯನ್ನು ಬಿಟ್ಟ ಗುರುಗಳು ಇವರು. ಜಗನ್ಮಾತೆಯ ಸ್ವರೂಪದ ಮುಖಭಾವವನ್ನು ಹೊಂದಿರುವ ಜಗನ್ಮಾತೆಯ ಒಡನಾಡಿ ಇವರು. ನಾ ಕಂಡ ನನ್ನ Durgastala ದ ಅಚ್ಚುಮೆಚ್ಚಿನ ನನ್ನ ಗುರುಗಳಿವರು.